ಈ ವರ್ಷ ಮುಗೀತಾ ಇದೆ, ಆದರೆ ನಿಮ್ಮ ಆಲೋಚನೆಗಳಿನ್ನೂ ಮುಗ್ದಿಲ್ಲ. ಕ್ಯಾಲೆಂಡರ್ ಪುಟ ಬದಲಾಗಬಹುದು, ಆದರೆ ನಿಮ್ಮ ಕಥೆ ಬದಲಾಗಿದೆಯಾ? ಈ ವರ್ಷ ನೀವು ಏನನ್ನ ಸಾಧಿಸಿದ್ರಿ? ಈ ವರ್ಷ ನಿಮ್ಮ ಉಳಿವಿಗಾಗಿ ಏನೇನೆಲ್ಲ ಮಾಡಿದ್ರಿ? ಈ ವಿಡಿಯೋ ನೋಡ್ತಿರೋ ನೀವು ದುರ್ಬಲರಲ್ಲ, ನೀವು ಕಳೆದು ಹೋದವರು ಅಲ್ಲ, ನೀವು ಸಹಿಸಿಕೊಂಡವರು. ಈ ವರ್ಷ ನಿಮ್ಮನ್ನ ಮೌನವಾಗಿ ನೋಡಿದೆ, ನೀವು ನಕ್ಕಾಗ ನೋಡಿದೆ, ನೀವು ಅತ್ತಾಗ ನೋಡಿದೆ, ನೀವು ಒಂಟಿಯಾಗಿ ಕಣ್ಣೀರಿಟ್ಟಾಗ ನೋಡಿದೆ, ನನಗೆ ಯಾರೂ ಇಲ್ಲ ಅಂತ ನಿಮ್ಮ ಅಳಲನ್ನು ತೋಡ್ಕೊಂಡಾಗ ಈ ವರ್ಷ ನಿಮ್ಮನ್ನು ನೋಡಿದೆ. ಯಾರು ಕೂಡ ನೀನು ಹೇಗಿದೀಯಾ ಅಂತ ಕೇಳದೆ ಹೋದ ದಿನಗಳನ್ನು ಕೂಡ ಈ ವರ್ಷ ನೋಡಿದೆ. ನೀವು ನಂಬಿದವರು ದೂರ ಆದದ್ದನ್ನು, ನೀವು ನಂಬಿದವರು ಮೋಸ ಮಾಡಿದ್ದನ್ನು ಎಲ್ಲವನ್ನೂ ಈ ವರ್ಷ ನೋಡಿದೆ. ಆದರೆ ಈ ವರ್ಷ ಏನೂ ಹೇಳಲಿಲ್ಲ. ಕೆಲವ್ರು ಹೇಳ್ತಾರೆ ಈ ವರ್ಷ ಏನೂ ಆಗಲಿಲ್ಲ ಅಂತ, ಆದರೆ ಅದು ನಿಜ ಅಲ್ಲ. ಈ ವರ್ಷ ನಿಮ್ಮನ್ನು ಸಾಕಷ್ಟು ಬದಲಾಯಿಸಿದೆ. ನೀವು ಹಿಂದಿನಂತಿಲ್ಲ, ನೀವು ಮೌನವಾಗಿದ್ದೀರಿ, ಸಾಕಷ್ಟು ಅನುಭವಗಳನ್ನ ಪಡ್ಕೊಂಡಿದ್ದೀರಾ, ಜಾಗರೂಕರಾಗಿದ್ದೀರಾ, ಆ ಅನುಭವಗಳಿಂದ ಇನ್ನೂ ಬಲಿಷ್ಠರಾಗಿದ್ದೀರಾ. ಕೆಲವೊಮ್ಮೆ ನೋವಾದರೂ ನಕ್ಕಿದ್ದೀರಾ, ಕುಗ್ಗಿದ್ರೂ ಕೂಡ ಮುಂದೆ ಸಾಗಿದ್ದೀರಾ. ಇದು ಸೋಲಲ್ಲ, ಇದು ಉಳಿವು. ಈ ವರ್ಷ ನಿಮಗೆ ಅನುಭವದ ಬುತ್ತಿಯನ್ನೇ ಕೊಟ್ಟಿದೆ. ಎಲ್ಲರನ್ನು ನಂಬಬಾರದು ಅನ್ನೋ ಪಾಠವನ್ನು ಕಲಿಸಿದೆ. ಮೌನವೂ ಕೂಡ ಉತ್ತರ ಅನ್ನುವಂತಹ ಪಾಠವನ್ನು ಕಲಿಸಿದೆ. ಸಹಾಯ ಕೇಳೋದು ದುರ್ಬಲತೆ ಅಲ್ಲ ಅಂತ ಕಲಿಸಿದೆ. ಈ ವರ್ಷ ನಿಮಗೆ ಒಂದು ಸತ್ಯವನ್ನು ತೋರಿಸ್ಕೊಟ್ಟಿದೆ. ನೀವು ಪರಿಪೂರ್ಣರಲ್ಲ, ಆದರೆ ನಿಜವಾದವರು ಸುಲಭವಾಗಿ ಯಾವತ್ತೂ ಮುರಿಯೋಲ್ಲ. ಹಾಗಾದರೆ ಮುಂದಿನ ವರ್ಷಕ್ಕೆ ನಾವು ಏನನ್ನ ತಗೊಂಡು ಹೋಗಬೇಕು? ನಮ್ಮನ್ನು ನಾವು ಗೌರವಿಸುವ ಅಭ್ಯಾಸವನ್ನು ಬೆಳೆಸ್ಕೋಬೇಕು. ಚಿಕ್ಕ ಚಿಕ್ಕ ಮುನ್ನಡೆಗಳು, ದಿನನಿತ್ಯದ ಪ್ರಯತ್ನ, ನಿಮ್ಮನ್ನು ನೀವು ಕ್ಷಮಿಸುವ ಗುಣ, ಇವುಗಳನ್ನು ಮುಂದಿನ ವರ್ಷಕ್ಕೆ ತಗೊಂಡು ಹೋಗಬೇಕು. ಒಂದು ವಿಷಯನ ನೆನ್ಪಿಟ್ಕೊಳ್ಳಿ, ನೀವು ತಡವಾಗಿಲ್ಲ, ನೀವು ತಪ್ಪು ದಾರಿಯಲ್ಲೂ ಇಲ್ಲ, ಆದರೆ ನೀವೊಂದು ಪ್ರಯಾಣದಲ್ಲಿದ್ದೀರಾ. ಹಾಗಾದರೆ ಏನನ್ನ ಈ ವರ್ಷದಲ್ಲೇ ಬಿಟ್ಟು ಹೋಗಬೇಕು? ಎಲ್ಲರನ್ನ ಖುಷಿಪಡಿಸ್ಬೇಕು ಅನ್ನುವಂತಹ ಮನಸ್ಥಿತಿಯನ್ನು ಬಿಡಬೇಕು. ಹಿಂದಿನ ತಪ್ಪುಗಳ ಬಗ್ಗೆ ನಮ್ಮ ಮೇಲೆ ನಾವೇನೇ ದ್ವೇಷ ಪಡುವಂತಹ ಮನಸ್ಥಿತಿಯನ್ನು ಬಿಡಬೇಕು.
ಅವ್ರೇನು ಯೋಚಿಸ್ತಾರೆ, ಇವರೇನು ಯೋಚಿಸ್ತಾರೆ ಅನ್ನೋಂತಹ ಚಿಂತೆಯನ್ನು ಬಿಡಬೇಕು. ಬೇರೆಯವರ ಬದುಕಿನೊಂದಿಗೆ ಹೋಲಿಕೆ ಮಾಡಿಕೊಳ್ಳೋ ಅಭ್ಯಾಸವನ್ನು ಬಿಡಬೇಕು. ನಮ್ಮ ಜೀವನ ನಮ್ಮ ವೇಗದಲ್ಲಿ ಸಾಗ್ತಾ ಇರುತ್ತೆ. ಬೇರೆಯವರ ಸಮಯವನ್ನು ಅನುಸರಿಸೋ ಅವಶ್ಯಕತೆ ಇಲ್ಲ. ಹಾಗಂತ ಮುಂದಿನ ವರ್ಷ ಖಂಡಿತವಾಗ್ಲೂ ಸುಲಭವಾಗಿರಲ್ಲ, ಇದಂತೂ ಸತ್ಯ. ಆದರೆ ನೀವಿನ್ನೂ ಬಲಿಷ್ಠರಾಗ್ತೀರಿ. ಈ ವರ್ಷ ನೀವು ಉಳ್ದಿದ್ದೀರ, ಆದರೆ ಮುಂದಿನ ವರ್ಷ ನೀವು ಬೆಳೀತೀರ. ಹಬ್ಬ ಬೇಡ, ಸದ್ದು ಬೇಡ, ಒಂದು ಶಾಂತ ಮನಸ್ಸು, ಒಂದು ನಂಬಿಕೆ, ಒಂದು ಹೆಜ್ಜೆ ಮುಂದೆ. ಈ ವರ್ಷ ನಿಮ್ಗೇನನ್ನು ಕಲಿಸ್ತು? ಕಮೆಂಟಲ್ಲಿ ಒಂದೇ ವಾಕ್ಯದಲ್ಲಿ ಬರೀರಿ. ಇನ್ನೊಬ್ರು ಓದ್ತಾರೆ, ನಾನೊಬ್ಬನೇ ಅಲ್ಲ ಅಂತ ಅರ್ಥ ಮಾಡ್ಕೊತಾರೆ. ಹೊಸ ವರ್ಷ ಅಂದರೆ ಮಧ್ಯರಾತ್ರಿ ಅಲ್ಲ, ಹೊಸ ವರ್ಷ ಅಂದರೆ ಹೊಸ ಅರ್ಥ. ನವಚೇತನ, ಇನ್ನು ನಿಂತಿರುವವರಿಗಾಗಿ.